ಎಲ್ಲರಿಗೂ ನಮಸ್ಕಾರ. ಇದು Shashidhar Bhat ರ ಸುದ್ದಿ ವಿಶ್ಲೇಷಣೆ. ಇವತ್ತು ಕೂಡ ಒಂದು ಮಹತ್ವದ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಸೊ ಯೂಸ್ವಲಿ ನಾನು ಇಂತಹ ವಿಶ್ಲೇಷಣೆಗಳನ್ನು ಮಾಡುವಾಗ ಒಬ್ಬ ಪತ್ರಕರ್ತನ ಮನಸ್ಸು ಮಾತ್ರ ನಾನು ಕೆಲಸ ಮಾಡ್ತೇನೆ. ಆದರೆ ಈ ದೇಶದಲ್ಲಿ ಮಾಧ್ಯಮಗಳು ಬಟ್ಟಂಗಿಗಳಾಗಿರುವಾಗ ಮಾಧ್ಯಮದ ಮೂಲ ಉದ್ದೇಶವಾದ ಪ್ರತಿಪಕ್ಷವಾಗಿ ಕೆಲಸ ಮಾಡೋದಿದೆಯಲ್ಲ, ಅದನ್ನ ಮಾಡ್ತೇನೆ. ಆದ್ದರಿಂದ ಮೋದಿ ವಿರೋಧಿ, ಬಿ ಜೆ ಪಿ ವಿರೋಧಿ ಅದು ಅಲ್ವೇ ಅಲ್ಲ. ಯಾವ ಸರ್ಕಾರ ಇದ್ದರೂ ಕೂಡ ಆ ಸರ್ಕಾರಕ್ಕೆ ವಿರುದ್ಧವಾಗಿ ಅವರ ತಪ್ಪುಗಳನ್ನು ಎತ್ತಿ ತೋರಿಸುವ ಕೆಲಸವನ್ನು ನಾನು ಮಾಡ್ತಾ ಬಂದಿದ್ದೆ. ಆದ್ದರಿಂದ ಇವರು ಕಾಂಗ್ರೆಸ್ ಏಜೆಂಟು, ಕಾಂಗ್ರೆಸ್ ಅಂತ ಕಾಸು ತಗೋತಾರೆ, ಈ ರೀತಿ ಬೈದರೆ ನನಗೇನು ಆಗೋದಿಲ್ಲ. ಯಾಕಂದರೆ ನಾನು ಏನು ಅನ್ನೋದು ನನಗೆ ಗೊತ್ತು. ನಾನು ಸಂವಿಧಾನದ ನಾಲ್ಕನೆಯ ಅಂಗ ಅಂತ, ಸ್ತಂಭ ಅಂತ ನಾವೇನು ಹೇಳ್ತೀವಿ ಮಾಧ್ಯಮ, ಆ ಮಾಧ್ಯಮದ ಮೌಲಿಕತೆಯನ್ನು, ಮೌಲ್ಯವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನಾನು ಮಾಡ್ತಾ ಬಂದಿದ್ದೇನೆ. ಅದು ಮಾಡೇ ಮಾಡ್ತೇನೆ ನಾನು. ಯಾರು ಎಟ್ಟೇ ಉಗಿರಿ, ಎರಡು ರೂಪಾಯಿದವರು, ನಾಲ್ಕು ರೂಪಾಯಿದವರು, ಏಜೆಂಟ್ರುಗಳು, I am least bother, ನನಗೇನೂ ಅಲ್ಲ, ಬುಲ್ಶೀಟ್ ನನ್ನ ಮಕ್ಕಳಿಗೆ. ಓಕೆ, ಇವತ್ತು ನಾನು ಮಾತನಾಡ್ತಾ ಇರುವುದು ಬಿ ಎಲ್ ಸಂತೋಷ್ ಅವರ ಬಗ್ಗೆ. ಕರ್ನಾಟಕದ ರಾಜಕಾರಣದಲ್ಲಿ ಸಂತೋಷ್ ಜಿ ಅಂತ ಅವರು ಪ್ರಖ್ಯಾತರು. ಉಳಿದವರಿಗೆ ಯಾಕೆ ಜಿ ಇಲ್ಲ ಗೊತ್ತಿಲ್ಲ, ಇವರು ಜಿ, ಸಂತೋಷ್ ಜಿ ಅಂತ. ಕಳೆದ ಸುಮಾರು ಒಂದು ದಶಕದ ಕರ್ನಾಟಕದ ರಾಜಕಾರಣದಲ್ಲಿ ಆಗಾಗ ಬಿ ಎಲ್ ಸಂತೋಷ್ ಅವರ ಹೆಸರು ಕೇಳಿಬರ್ತಾನೆ. ರಾಜ್ಯ ಬಿ ಜೆ ಪಿ ಒಳಗಿನ ಕೆಲವು ಬೆಳವಣಿಗೆಗಳಿಗೆ ಸಂತೋಷ್ ಅವರು ಕಾರಣ ಆದದ್ದು ನಮಗೆಲ್ಲ ಗೊತ್ತು. ಇವರು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದವರು. ಭಾರತೀಯ ಸಂಸ್ಕೃತಿ ಪರಂಪರೆ ಅಂತ ಮಾತನಾಡುವರು. ಅದರಂತೆ ಸದಾ ಅಡ್ಡ ಪಂಚೆ, ಒಂದು ಜುಬ್ಬ ಹಾಕಿಕೊಂಡಿರುವವರು. ಹಣೆಯ ಮೇಲೆ ಆಗಾಗ ಸಣ್ಣ ಒಂದು ನಾಮ ಅಲ್ಲ, ಅದು ನಾಮ ಬೇರೆಯವರಿಗೆ ಹಾಕೋದು, ಬೊಟ್ಟಿಗೆ ಇಟ್ಕೊಂಡಿರುವಂಥವ್ರು ಬಿ ಎಲ್ ಸಂತೋಷ್. ಸಂಘ ಪರಿವಾರದಲ್ಲಿ ಹಂತ ಹಂತವಾಗಿ ಮೇಲೇರ್ತಾ ಮೇಲೇರ್ತಾ ಅವರು ಭಾರತೀಯ ಜನತಾ ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಆದರು. ಸಾಧಾರಣವಾಗಿ ನಮಗೆಲ್ಲ ಗೊತ್ತಿದೆ, ಸಂಘ ಪರಿವಾರದ ರಾಜಕೀಯ ಮುಖ ಏನಿದೆ ಅದು B J P. B J ಪಿಯನ್ನು ನಿಯಂತ್ರಿಸುವುದಕ್ಕೆ ನಾಗಪುರದಿಂದ ಒಬ್ಬ ವ್ಯಕ್ತಿಯನ್ನು ಸಂಘಟನಾ ಕಾರ್ಯದರ್ಶಿಯಾಗಿ ಕಳಿಸಲಾಗುತ್ತೆ. ಬಹುತೇಕ ಎಲ್ಲ ತೀರ್ಮಾನಗಳೇನಿವೆ ಆ ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಅಂತಿಮ ಮಾತೇನಿದೆ ಅದು ಈ ಸಂಘಟನಾ ಕಾರ್ಯದರ್ಶಿ. ಹಾಗೆಯೇ ಬಿ ಜೆ ಪಿ ಮತ್ತು ಸಂಘ ಪರಿವಾರದ ನಡುವಿನ ಸೇತುವೆಯಾಗಿ ಅವರು ಕೆಲಸ ಮಾಡ್ತಾರೆ. ಸೊ ಯಾವಾಗ ಸಂಘಕ್ಕೆ ಇವನು ಬೇಡಪ್ಪ ಇವನು ಇಲ್ಲ ಅಂದರೆ ಯಥಾಕಿ ಇನ್ನೊಬ್ಬರು ಸಂಘಟನಾ ಕಾರ್ಯದರ್ಶಿ ಮಾಡ್ತಾರೆ.
ಸೊ ಈ ಸಂಘಟನಾ ಕಾರ್ಯದರ್ಶಿಯಾದ ಬಿ ಎಲ್ ಶಂಕ್ ಬಿ ಎಲ್ ಸಂತೋಷ್ ಅವರು ಅವರು ಈ ಬಿ ಜೆ ಪಿ ಹೈರಸಿಯಲ್ಲಿ ಮೋದಿ ಮೊದಲ ಸ್ಥಾನದಲ್ಲಿದ್ದಾರೆ, ಎರಡನೇ ಸ್ಥಾನದಲ್ಲಿ ಅಮಿತ್ ಶಾ ಇದ್ದಾರೆ, ಮೂರನೇ ಸ್ಥಾನದಲ್ಲೇ ಸಂತೋಷ್ ಇದ್ದಾರೆ. ಅಂದರೆ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರಿಗಿಂತ ಹೆಚ್ಚು ಪವರ್ಫುಲ್ ಈ ಸಂತೋಷ್. ಕರ್ನಾಟಕದವ್ರ ಕಡೆ ನಂಗಂತೂ ಭಾಳ ಖುಷಿ. ಅದು ರಾಜಕೀಯ ಬಗ್ಗೆ ನಮ್ಮ ಕನ್ನಡಿಗರಾದರು ಅಷ್ಟಕ್ಕೆ ಮಾತ್ರ ಖುಷಿ ಸೀಮಿತ ಆಗಿರಬೇಕು. ಅವರ ಚಟುವಟಿಕೆಗಳೇನಿವೆ ಅದು ಎಂಥ ಚಟುವಟಿಕೆ ಅಂತ. ಒಂದು, ಈ ಸಂಘ ಪರಿವಾರದ ಒಳಗಡೆ ಮೋದಿಯವರದ್ದು ಒಂದು ಗ್ಯಾಂಗ್ ಇದೆ. ಅದರಲ್ಲಿ ಕರ್ನಾಟಕದವರಾದ ಇನ್ನೊಬ್ಬರಿದ್ದಾರೆ, ಅವರು ಗೊತ್ತಲ್ಲ ನಿಮಗೆ, ದತ್ತಾತ್ರೇಯ ಹೊಸಬಾಳೆ ಅವರು. ಅವರು ಕೂಡ ಬಿ ಜೆ ಪಿಯಲ್ಲಿ ಕೆಳ ಹಂತದಿಂದ, ಅವರು ಎ ಬಿ ವಿ ಪಿ ರಾಜ್ಯಾಧ್ಯಕ್ಷರಾದ ಕಾಲದಿಂದ ನನಗೆ ದತ್ತ ದತ್ತಾತ್ರೇಯ ಹೊಸಬಾಳೆ, ನಾವು ದತ್ತ ದತ್ತ ಅಂತೀವಿ. ಸೊ ಹಾಗೆ ಬೆಳೆದು ಬಂದವರು, ಅವರು ಪವರ್ಫುಲ್. ಅವರು ಈಗ ನಾಗ್ಪುರದಲ್ಲಿಲ್ಲ, ಅವ್ರನ್ನ ಪಟ್ನಾಕ್ಕೆ ಶಿಫ್ಟ್ ಮಾಡಲಾಗಿದೆ. ಯಾಕೆಂತಂದರೆ ಅಲ್ಲಿ ಇಡೀ ಆರ್ ಎಸ್ ಎಸ್ ಒಳಗಡೆ ಒಂದು ಸಣ್ಣ ಬಿರುಕಿದೆ. ಮೋಹನ್ ಭಾಗವತ್ ಏನಿದ್ದಾರೆ ಅವ್ರಿಗೆ ಮೋದಿ ಅಷ್ಟು ಇಷ್ಟ ಆಗ್ತಾಳೆ ಐತೆ. ಎನಿವೆ, ಇವರಿಗೆ ಇವರೇನಿದ್ದಾರೆ ಬಿ ಎಲ್ ಸಂತೋಷ್ ಅವರು, ಅವರು ಬಿ ಜೆ ಪಿಗೆ ಹೋದ ಮೇಲೆ ಬಿ ಜೆ ಪಿಯನ್ನು ಸಂಪೂರ್ಣವಾಗಿ ನಿಯಂತ್ರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅಥವಾ ಮೋದಿ ಮತ್ತು ಅಮಿತ್ ಶಾ ಅವರ ಆಲೋಚನಾ ಕ್ರಮ ಏನಿದೆ, ಆ ಆಲೋಚನಾ ಕ್ರಮಕ್ಕೆ ಪೂರಕವಾದ ಕೆಲಸವನ್ನು ಮಾಡ್ತಾ ಬಂದರು. ಸೊ ಸಂತೋಷ್ ಏನು ಮಾಡ್ತಾರೆ ಅದಕ್ಕೆ ಮೋದಿ ಮತ್ತು ಅಮಿತ್ ಶಾ ಅವರ ಆಶೀರ್ವಾದ ಇರುತ್ತೆ ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ಕರ್ನಾಟಕದ ರಾಜಕಾರಣವನ್ನು ನಾನು ತೆಗೆದುಕೊಂಡು ನಂತರ ಸಂತೋಷ್ ಬರ್ತೀನಿ. ಈಗ ಅವರು ಶಾಸಕರ ಖರೀದಿ ಹಗರಣ ಅನ್ನಿ, ಪ್ರಕರಣ ಅನ್ನಿ, ಏನೇ ಅದರ ಮೂ ಆರೋಪಿತರಲ್ಲಿ ಒಬ್ಬರಾಗಿದ್ದಾರೆ. ಅವರಿಗೀಗ ಹೈದರಾಬಾದ್ ಏನಿದೆ ತೆಲಂಗಾಣದ ಪೊಲೀಸರು ಅವರನ್ನು ಪತ್ತೆ ಹಚ್ಚುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅದು ಕೋರ್ಟಿಗೆ ಹೋಗಿದ್ದಾರೆ, anticipatory bail. So anticipatory bail ತೆಗೆದುಕೊಳ್ಳಬೇಕಾದ ಒಂದು ಸ್ಥಿತಿಗೆ ಅವರು ತಲುಪಿದ್ದಾರೆ. ಸೊ ನಾನು ಏನು ನಂಬಿದ್ದೆ ಅಂತಂದರೆ, ನಾನೆಂದೂ ಕೂಡ ಸಂಘ ಪರಿವಾರದ ಯಾವುದೇ ಸಂಘಟನೆಯ ಜೊತೆ ಸಂಪರ್ಕ ಇಟ್ಕೊಂಡನಲ್ಲ. ನನ್ನ ಕಾಲೇಜು ದಿನಗಳಲ್ಲೇ ಆರ್ ಎಸ್ ಎಸ್ಸು ಮತ್ತು ಎ ಬಿ ವಿ ಪಿ ಪ್ರಬಲವಾಗಿದ್ದಾಗ ಅವರಿಂದ ನಾನು ದೂರವನ್ನು, ಅಂತರವನ್ನು ಕಾದುಕೊಂಡು ಬಂದವರು ಮೊದಲಿಂದ ಅಷ್ಟೇ. ನಾನೆಂದು ಕೂಡ ಕಾಲೇಜ್ ದಿನಗಳು ಕೂಡ A V A B V ಪಿಯ ಸಿಂಪತೈಸರ್ ಆಗಿರಲಿಲ್ಲ. ನಾನೆಂದೂ ಕೂಡ ನಾನು ಬಂಡಾಯ ಸಂಘಟನೆ, ಸಾಹಿತ್ಯ ಸಂಘಟನೆಗಳಲ್ಲಿದ್ದೆ ನನ್ನ ಕಾಲೇಜ್ ದಿನಗಳಲ್ಲಿ ಕೂಡ. ಆರ್ ಎಸ್ ಎಸ್ ನನಗೆ ಸಂಬಂಧ ಇಲ್ಲ. ಆದರೆ ನನಗೆ ಆರ್ ಎಸ್ ಎಸ್ ಬಗ್ಗೆ ಒಂದು ಕಲ್ಪನೆ ಇತ್ತು.
ಅವರ ವಿಚಾರಧಾರೆ, ಆಲೋಚನಾ ಕ್ರಮ, ಅವರ ಹಿಂದುತ್ವದ ಪರಿಕಲ್ಪನೆ ಅದನ್ನು ನಾನು ವಿರೋಧಿಸ್ತೀನಿ. ಆದರೆ ಅವನು ಒಂದು ಶಿಸ್ತಿದೆಯೋ ಅಂತ ನಾನು ಅಂದ್ಕೊಂಡಿದ್ದೆ. ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತರು ಪ್ರಾಮಾಣಿಕರು ಅಂತ ನನ್ನ ಪ್ರಾಮಾಣಿಕತೆ ಅನ್ನೋದು there subject ಯಾವುದು, ಆದರೆ ಅವರ ತತ್ವ ಸಿದ್ಧಾಂತಗಳಿಗೆ ಸಂಬಂಧಪಟ್ಟ ಹಾಗೆ ಅವರು ಪ್ರಾಮಾಣಿಕರಾಗಿರ್ತಾರೆ ಮತ್ತು ತಮ್ಮ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರ್ತಾರೆ. ಆ ಬದ್ಧತೆ ಮತ್ತು ಶಿಸ್ತಿಗೆ ಕಾರಣಕ್ಕಾಗಿ ಆರ್ ಎಸ್ ಎಸ್ ಪ್ರಬಲವಾಗಿದೆ. ಹೀಗೆಲ್ಲ ನಾನು ಒಂದು ಯೋಚನೆ ಮಾಡಿದ್ದೆ. ಈಗ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಕೆಲವು ಕನಿಷ್ಠ ಗುಣಗಳು ಈ ಸಂಘಟನೆಗಳಲ್ಲಿದೆ ಅಂತ ಅಂದ್ಕೊಂಡಿದ್ದೇ ತಪ್ಪು ಅಂತ ನನಗೆ ಅನ್ಸೋಕೆ ಪ್ರಾರಂಭ ಆಗಿದೆ. ಯಾಕಂದರೆ ನಾನು ಅಂದ್ಕೊಂಡಿದ್ದು ಇವ್ರು ಬರೀ ಮುಸ್ಲಿಂ ವಿರೋಧ ಮಾಡ್ತಾರೆ, ಉಳಿದಂತೆ ಒಳಗಡೆ ಏನೋ ಒಂದು ಶಿಸ್ತಿದೆ, ಅಪ್ರಾಮಾಣಿಕರಲ್ಲ, ಹೀಗೆಲ್ಲ ನನ್ಗೆ ನಂಬ್ಕೊಬಿಟ್ಟಿದ್ದೆ. ನಾವು ಕೆಲವೊಂದು ಸಲ ಹಾಗೆ ಆಗುತ್ತೆ ಕಣ್ರಿ, ನಮ್ಮ ನಂಬಿಕೆಗಳು ಸುಳ್ಳಾಗ್ತವೆ, ಕಾಲಕ್ಕೆ ತಕ್ಕಂತೆ ನಂಬಿಕೆಗಳನ್ನು ಬದಲಿಸ್ಕೋಬೇಕು. ನಾನು ಹಾಗೆ ಅಂದ್ಕೊಂಡಿದ್ದೆ. ಆದರೆ ಇವರು ಒಂದು ಪ್ರಾಮಾಣಿಕರು ಅಲ್ಲ, ಎರಡು ಭ್ರಷ್ಟರು ಇವರು ಅನ್ನೋದು ದಿನದಿಂದ ದಿನಕ್ಕೆ ಸಾಬೀತಾಗ್ತಾ ಇದೆ. ಈ ಬಿ ಎಲ್ ಸಂತೋಷ್ ಅನ್ನುವ ವ್ಯಕ್ತಿ ಕರ್ನಾಟಕಕ್ಕೆ ರಾಜಕಾರಣಕ್ಕೆ ಮಾಡಿರುವ ಅನ್ಯಾಯ ಇದೆಯಲ್ಲ, ಅದು ಸಣ್ಣದಲ್ಲ. ಅವರು ಮುಖ್ಯಮಂತ್ರಿ ಆಗಬೇಕು ತಾನು ಅನ್ನುವ ಕಾರಣಕ್ಕಾಗಿಯೇ ಅಂತ ಹೇಳಲಾಗ್ತಾ ಇದೆ. ಅವರು ಯಡಿಯೂರಪ್ಪನವರನ್ನು ಕಿತ್ತು ಒಗೆಯುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು ಬಿ ಎಲ್ ಸಂತೋಷ್ ಅವರು. ಸೊ ಯಡಿಯೂರಪ್ಪನವರನ್ನು ಕಿತ್ತಾಕೋದು ಅಂತಂದರೆ ಯಡಿಯೂರಪ್ಪ ಸಂಘ ಪರಿವಾರದ ಮುಖವಾಣಿ ಎಂದೂ ಆಗಿರಲಿಲ್ಲ. ನಾನು ಅಪ್ರಿಸಿಯೇಟ್ ಯಡಿಯೂರಪ್ಪ. ರೈತ ಚಳವಳಿಯ ಪರವಾಗಿ ಬಂದಿದ್ದರು. ಅವರ ರೈತರ ಬಗ್ಗೆ ಅವರಿಗಿರುವ ಕನ್ಸರ್ನ್ ಇದೆಯಲ್ಲ, ಅದ್ರ ಬಗ್ಗೆ ನನಗೆ ಗೌರವ ಇದೆ. ಮತ್ತು ಅವರು ಆರ್ ಎಸ್ ಎಸ್ನ ಪಥಸಂಚಲನದಲ್ಲಿ ಪಾಲ್ಗೊಂಡು ಸದಾ ವತ್ಸಲೆ ಮಾತೃಭೂಮಿ, ಸದಾ ವತ್ಸಲೆ ಮಾತೃಭೂಮಿ ಅಂತ ಜನರಲ್ಲಿ ಕಿವಿಗೆ ಬಿಟ್ಟಂಥ ಒಂದು ಕಾರ್ಯಕರ್ತರ ಪಡೆಯಲ್ಲಿ ಸೇರಿದ್ರು ಕೂಡ ಅವರು ಮುಖ್ಯಮಂತ್ರಿಯಾದ ಕಾಲದಲ್ಲಿ ಅವರು ಕೋಮುವಾದವನ್ನು ಅಷ್ಟಾಗಿ ಅವಲಂಬಿಸಿರಲಿಲ್ಲ. ಅದು ಕಾರಣ ಇರ್ಬೋದು. ಸಂತೋಷ್ ಯಡಿಯೂರಪ್ಪನವ್ರನ್ನ ಮುಗಿಸೋದಕ್ಕೆ ಪ್ಲ್ಯಾನ್ ಮಾಡಿದ್ರು. ಅದು ಯಡಿಯೂರಪ್ಪನವ್ರನ್ನ ವೈಯಕ್ತಿಕವಾಗಿ ಮುಗಿಸೋದು ಮಾತ್ರ ಅಲ್ಲ, ರಾಜ್ಯ ಬಿ ಜೆ ಪಿ ಸಂಪೂರ್ಣವಾಗಿ ಕೋಮಾಧಾರಿತ ರಾಜಕಾರಣವನ್ನು ಮಾಡೋದಕ್ಕೆ ಕಾರಣ ಆದವರು ಇದೇ ಬಿ ಎಲ್ ಸಂತೋಷ್ ಅನ್ನುವ ಜುಬ್ಬಾಧಾರಿ. He did it. So ಅದರಿಂದ ಆ ಮೂಲಕ ಅವರು ಯಶಸ್ವಿಯಾದರು. ಯಡಿಯೂರಪ್ಪನವರನ್ನು ಪದಚ್ಯುತಗೊಳಿಸುವಲ್ಲಿ ಯಶಸ್ವಿಯಾದರು. ಆ ಮೂಲಕ ಬಿ ರಾಜ್ಯ ಬಿ ಜೆ ಪಿಯನ್ನು ಸಂಪೂರ್ಣ ಕೋಮುವಾದದ ಒಂದು ಕುಲುಮೆಯಾಗಿ ಪರಿವರ್ತಿಸುವಂತೆ ಮಾಡಿ ಈಗ ಅವರು ಆರೋಪಿತರಾಗಿದ್ದಾರೆ.
ವಿಡಿಯೋಗಳು ಬಿಡುಗಡೆಯಾಗಿವೆ. ಅವರು ನಿರ್ದೇಶನ ನೀಡಿಯೇ ತೆಲಂಗಾಣದ ಶಾಸಕರನ್ನು ಖರೀದಿಸುವ ಯತ್ನವನ್ನು ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ನ್ಯಾಯಾಲಯದ ಮುಂದೆ ಅವರು ಹಾಜರಾಗಬೇಕು. ಆದರೆ ಹಾಜರಾಗದೆ ತಪ್ಪಿಸ್ಕೊತಿದ್ದಾರೆ. ಯಾಕೆ ತಪ್ಪಿಸ್ಕೊತಿದ್ದಾರೆ ಬಿ.ಎಲ್ ಸಂತೋಷ್? ಯಾಕೆ ಆಂಟಿಸಿಪೇಟರಿ ಬೇಲು ಇನ್ನೊಂದು ಮತ್ತೊಂದು ಓಡಾಡ್ತಿದ್ದಾರೆ? ಯಾಕೆ ಅವರು ನಾಪತ್ತೆಯಾಗಿದ್ದಾರೆ? ನೀವು ಪ್ರಾಮಾಣಿಕರಾಗಿದ್ದರೆ ನ್ಯಾಯಾಲಯವನ್ನು ಎದುರಿಸೋದಕ್ಕೆ ನಿಮ್ಗೆ ಧೈರ್ಯ ಇರಬೇಕಲ್ವಾ? ನಿಮ್ಮನ್ನು ಎತ್ತಾಕೊಂಡೋದ್ರೆ ಹೋಗಿ ಕುತ್ಕೋಬೇಕಲ್ವಾ ಕೃಷ್ಣ ಜನ್ಮಸ್ಥಾನದಲ್ಲಿ? ಯಾಕೆ ಮಾಡ್ತಿಲ್ಲ? ಒಳಗಡೆ ಭಯ ಇದೆಯಾ ಬಿ.ಎಲ್ ಸಂತೋಷ್ ಅವರಿಗೆ? ಇದು ಇನ್ನೊಂದಿಷ್ಟು ಏನು ಅಂತಂದರೆ, ಏನು ಒಂದು ಈ ತೆಲಂಗಾಣದಲ್ಲಿ ಒಂದು ಕಾರ್ಯಾಚರಣೆ ನಡೀತಲ್ಲ, ಅಲ್ಲಿ ಕೆ ಸಿ ಆರ್ ಸರ್ಕಾರವನ್ನು ಉರುಳಿಸುವುದಕ್ಕೆ, ಶಾಸಕರನ್ನು ಖರೀದಿಸುವುದಕ್ಕೆ, ಅದಕ್ಕೂ ಮೊದಲು ಅವರು ಕೆಲವು ಸಫಲವಾದ ಕಾರ್ಯಾಚರಣೆಯನ್ನು ಮಾಡಿದರು ಫ್ರಮ್ ಕರ್ನಾಟಕ, ಹಾಗೆಯೇ ಕರ್ನಾಟಕದ ನಂತರ ಮಧ್ಯಪ್ರದೇಶ, ಈ ಎಲ್ಲ ರಾಜ್ಯಗಳಲ್ಲಿ ನಡೆಸಿದಂಥ ಈ ಒಂದು ಶಾಸಕರ ಖರೀದಿ ಪ್ರಕರಣಗಳೇನಿವೆ ಅದರ ಹಿಂದೂ ಬಿ ಅದರ ಹಿಂದೆ ಈ ಬಿ.ಎಲ್ ಸಂತೋಷ್ ಇದ್ರ ಅನ್ನುವ ಅನುಮಾನ ಮೂಡ್ತಾ ಇದೆ. ಇರಲೇಬೇಕು, ಯಾಕಂದ್ರೆ ಅವರು ಬಿ ಬಿ ಜೆ ಪಿಯ ಸಂಘಟನಾ ಕಾರ್ಯದರ್ಶಿ, ಆರ್ ಎಸ್ ಎಸ್ನ ಪ್ರತಿನಿಧಿ. ಅಂದರೆ ನಾನು ಏನು ಅಂದುಕೊಂಡಿದ್ದೆ ಸಂತೋಷ್ ಅವ್ರ ಬಗ್ಗೆ, ಅವರ ತತ್ವ ಮತ್ತು ಸಿದ್ಧಾಂತಗಳಿಗೆ ನಂಬಿದವರು ಅವರು, ಅದನ್ನು ಬಿಟ್ಟು ದಾಟಲಾರದು. ಸಂಘ ಪರಿವಾರ ಹೇಳ್ತಾ ಬರುತ್ತಲ್ಲ, ಎಲ್ಲರೂ ಪ್ರಾಮಾಣಿಕರಾಗಿರಬೇಕು. ನಾನು ಈ ಬಿ.ಎಲ್ ಸಂತೋಷ್ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಇರ್ಬೋದು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯವೇ ಇದೆ. ಹಾಗೆಯೇ ಹಿಂದುತ್ವದ ಆಧಾರದ ಮೇಲೆ ಈ ದೇಶವನ್ನು ಒಡೀತಿದ್ದಾರೆ, ಬೆಂಕಿ ಹಚ್ತಿದ್ದಾರೆ, ಇತಿಹಾಸವನ್ನು ಬದಲಿಸ್ತಿದ್ದಾರೆ, ಆಹಾರ ಪದ್ಧತಿಯ ಮೇಲೆ ದಾಳಿ ನಡೀತಾ ಇದೆ, ಬಹುತ್ವದ ನಾಶ ಆಗ್ತಾ ಇದೆ. ನಾನು ಹೇಳ್ತಾ ಬಂದವರು ನಂಬುದು. ಆದರೆ ಇದಕ್ಕೂ ಮೀರಿದ ಒಬ್ಬ ಅಪಾಯಕಾರಿ ವ್ಯಕ್ತಿಯಾಗಿ ಇವತ್ತು ಬಿ.ಎಲ್ ಸಂತೋಷ್ ಕಾಣ್ತಾ ಇದೆ. ಅಂದರೆ ಪ್ರಾಮಾಣಿಕತೆ ಅನ್ನೋದು ಏನಿದೆ ಇವರು ಮಾತನಾಡ್ತಾರೆ, ಅದು ಸುಳ್ಳು. ಇವರು ಎಲ್ಲ ರೀತಿಯ ಭ್ರಷ್ಟತೆಯನ್ನು ಮಾಡಬಲ್ಲವರು. ಅಂದರೆ ತಾವು ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೋ ಆ ಸಿದ್ಧಾಂತವನ್ನೇ ಅವರು ನಂಬಿಲ್ಲ. ಶಾಸಕರ ಖರೀದಿ ಎಂಥ ಜನತಂತ್ರ ವಿರೋಧಿ ಒಂದು ಇದೇನಿದೆ ಅದರಲ್ಲೂ ಇವರು ನಿರತರಾಗಿದ್ದಾರೆ. ಹೀಗೆ ಅಂದುಕೊಳ್ಳೋದಕ್ಕೆ ನಮಗೆ ಹಲವಾರು ಸಾಕ್ಷ್ಯಾಧಾರಗಳು. ನಾ ಯಾಕೆಂದರೆ ಒಬ್ಬ ವ್ಯಕ್ತಿಯನ್ನು ನಾವು ನೋಡುವಾಗ, ಅವರ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಅವರು ಸುತ್ತಮುತ್ತಲು ಯಾರಿದ್ರು ಅನ್ನೋದು ನೋಡ್ಬೇಕಂತ. ಯಾಕೆಂದರೆ ಸ್ನೇಹಿತರು ನಾವು ಯಾಕೆ ಮಾಡ್ಕೋತೀವಿ ನೋಡು ನೋಡಿ, ಅವರು ನಮ್ಮನ್ನೇ ರಿಪ್ರೆಸೆಂಟ್ ಮಾಡ್ತಾರೆ ಫ್ರೆಂಡ್ಸ್ ಕೂಡ. ಆದ್ದರಿಂದ ಜಗತ್ತಲ್ಲಿ ನಮ್ಮ ಸುತ್ತಮುತ್ತ ಇರುವ ಜನರೇ ನಮ್ಮ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳುವುದಕ್ಕೆ ಕಾರಣರಾಗ್ತಾರೆ.
ಸೊ ಈ ಬಿ ಎಲ್ ಸಂತೋಷ್ ಹತ್ತಿರದವ್ರು ಯಾರು? ಸಿ ಟಿ ರವಿ ಅವರು ಬೆಂಕಿ ಹಚ್ಚುವ ಕಾರ್ಯ ಹೇಗೆ ಮಾಡ್ತಾರೆ. ಎರಡನೇದು ಬಿ ಸಿ ನಾಗೇಶ್ ಅನ್ನುವ ಶಿಕ್ಷಣ ಸಚಿವರು ಶಿಕ್ಷಣ ಕ್ಷೇತ್ರವನ್ನು ಕುಲುಗೆಡಿಸಿ ನಾಶಪಡಿಸಿ ಭಾರತವನ್ನು ಇನ್ನೊಂದು ಪಾಕಿಸ್ತಾನದೆಡೆಗೆ ತೆಗೆದುಕೊಂಡು ಹೋಗ್ತಾರೆ. ಪಾಕಿಸ್ತಾನ ನಾನು ಭಾಳ ಸಂದರ್ಭಗಳು ಹೇಳ್ತೀನಿ, ಅಲ್ಲಿ ಅಲ್ಲಿಯ ಶಿಕ್ಷಣ ಪದ್ಧತಿಯಿಂದ ಪಾಕಿಸ್ತಾನ ನಾಶ ಆಗೋದು. ಆಧುನಿಕ ಶಿಕ್ಷಣವೇ ಇಲ್ಲದೆ ಅದು ಕುಸುದು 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 ಭಾರತವನ್ನು ಆ ಹಂತಕ್ಕೆ ಈ ಬಿ ಸಿ ನಾಗೇಶ್ ತೆಗೆದುಕೊಂಡು ಹೋಗ್ತಿದ್ದಾರೆ. ಅವರಿಗೆ ಪಾಕಿಸ್ತಾನ ಮಾದರಿ. ಇತಿಹಾಸವನ್ನು ತಿರುಚೋದು ತಿರುಚೋದು ತಿರುಚೋದು, ಇತಿಹಾಸದ ಹೆಸರಿನಲ್ಲಿ ಸುಳ್ಳುಗಳನ್ನು ಸೃಷ್ಟಿ ಮಾಡೋದು. ಈಗ ಮಾಡ್ನಲ್ಲ ಅವನು ಅಡ್ಡಂಡ ಕಾರ್ಯಪ್ಪ ಕರಿಯಪ್ಪ, ಅಡ್ಡಂಡ ಅಲ್ಲ ಉದ್ದಂಡ, ರಂಗಾಯಣವನ್ನೇ ನಾಶ ಮಾಡಿ ಮುಗಿಸ್ಬಿಟ್ಟ ಅವನು. ಟಿಪ್ಪುವಿನ ನಿಜ ಕನಸುಗಳಂತೆ. ಗಿರೀಶ್ ಕಾರ್ನಾಡ ಇಡೀ ವಿಶ್ವದಲ್ಲಿ ಅವರಿಗಿರುವ ಗೌರವ ಎಂಥದ್ದು. ಲಂಡನ್ನಲ್ಲಿ ಅವ್ರ ನಾಟಕ ಪ್ರದರ್ಶನ ಆಯಿತು. ಆ ನಾಟಕ ಇಟ್ಕೊಬಿಟ್ಟು ಎಲ್ಲ ತೀರಿಸ್ಬಿಟ್ಟು ಅದ್ರ ಮುಖದ ಮೇಲೆ ಒಂದು ಟಿಪ್ಪುವಿನ ಮುಖ ಅಂತ ಹೇಳಿ ಕಿರ್ಚಿದ ಯಾವುದೋ ಒಂದು ಮುಖ ಹಾಕ್ಬಿಟ್ಟು ಅದು ಯಾರೋ ಅವನ ಅಜ್ಜನ ಫೋಟೋ ಇದ್ದಂಗಿದೆ ಅದು ಅಡ್ಡಂಡ. ಇಂಥ ಜನಗಳನ್ನು ಸೃಷ್ಟಿಸ್ತಾ ಹೋಗುದು. ಈ ಸೃಷ್ಟಿಯ ಹಿಂದೆ ಬಿ ಸಿ ನಾಗೇಶ್ನ ಕೂಡಿಸಿದವರು ಈ ಬಿ ಎಲ್ ಸಂತೋಷ್. ಈ ಬಿ ಎಲ್ ಸಂತೋಷ್ಗೆ ಇನ್ಯಾರು ಹತ್ರ? ಈಗ ಫಾರ್ ಎಕ್ಸಾಂಪಲ್ ಬೆಳಗಾವದಲ್ಲಿ ಬನ್ನಿ, ರಮೇಶ್ ಜಾರಕಿಹೊಳಿ ಅಂತವ್ರಲ್ಲ. ಇಂತಹ ಯಾರ್ಯಾರು ಆರೋಪಿತರಿದ್ದಾರೆ, ಯಾರ್ಯಾರು ಇಂತಹ ಚಟುವಟಿಕೆಗಳು ನಿರತರಾಗಿದ್ದಾರೆ, ಅವರೆಲ್ಲ ಬಿ ಎಲ್ ಸಂತೋಷಿಗೆ ಹತ್ರ. ಈ ಸಂತೋಷದಿಂದ ಇನ್ನೇನು ನಿರೀಕ್ಷೆ ಮಾಡ್ತೀರಿ? ಕೊನೆಯದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ರಾಜ್ಯದಲ್ಲಿ ಬಿ ಜೆ ಪಿಯನ್ನು ನಾಶಪಡಿಸೋದಿದ್ದರೆ ಅದಕ್ಕೆ ಇನ್ಯಾರೂ ಬೇಕಾಗಿಲ್ಲ, ಬಿ ಎಲ್ ಸಂತೋಷ್ ಒಬ್ಬರೇ ಸಾಕು, ಅವರು ಮುಗಿಸ್ತಾರೆ. ಯಾಕೆಂದರೆ ಕರ್ನಾಟಕದ ರಾಜಕಾರಣ ಭಿನ್ನವಾದದ್ದು. ಕೋಮುವಾದವನ್ನು ಬಿಟ್ಟು ಯಡಿಯೂರಪ್ಪ ಇಲ್ಲಿ ಬಿ ಜೆ ಪಿಯನ್ನು ಕಟ್ಟಿದ್ದು. ಅವರು ರೈತರ ವಿಚಾರವನ್ನು ತೆಗೆದುಕೊಂಡಿದ್ದರು, ಸಾಮಾನ್ಯ ಜನರ ವಿಚಾರವನ್ನು ತೆಗೆದುಕೊಂಡಿದ್ದರು. ಕೋಮು ಗಲಭೆ ನಡೆದಾಗ ಅವರು ಈ ಸಿ ಟಿ ರವಿ ರೀತಿಯ ತಳಿಗಳಿದೆ ಇಲ್ಲ, ಅವ್ರ ರೀತಿ ಮಾತಾಡ್ತಿರ್ಲಿಲ್ಲ ಅವರು. ಅಂತಹದನ್ನು ಪೂರ್ಣ ಕೋಮುವಾದದ ಕುಲುಮೆಯನ್ನಾಗಿ ಬದಲಾಯಿಸಿ ಉತ್ತರ ಪ್ರದೇಶದ ಮಾದರಿಯನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡುವುದಕ್ಕೆ ಪ್ರಮುಖ ಕಾರಣರಾದವರೇ ಈ ಬಿ ಎಲ್ ಸಂತೋಷ್. ಮುಗಿಸ್ತಾರೆ ಬಿ ಜೆ ಪಿ. ನನಗೆ ಆ ವಿಚಾರ ಖುಷಿ ಇದೆ, ಬಿ ಎಲ್ ಸಂತೋಷ್ ಇಲ್ಲ, ಯಾಕೆಂದರೆ ಇದು ನಾಶದ ಹಾದಿಯಲ್ಲಿ ಸಾಗ್ತಾ ಇದೆ ಬಿ ಜೆ ಪಿ. ಅದಕ್ಕೆ ಮೂಲ ಕಾರಣ ಈ ಬಿ ಎಲ್ ಸಂತೋಷ್. ಸಂತೋಷ್ ಅವರು ನ್ಯಾಯಾಲಯದ ಮುಂದೆ ಶರಣಾಗಬೇಕು, ಆ್ಯಂಟಿಸಿಪೇಟರಿ ಬೇಲ್ ತಗೊಂಡು ಓಡಾಡೋದಲ್ಲ. ತಾವು ಈ ಒಂದು ಶಾಸಕರ ಖರೀದಿ ಪ್ರಕರಣದಲ್ಲಿ ಹಿಂದೆ ಇದ್ದೇನೋ ಇಲ್ಲೋ ಅನ್ನುವ ಸತ್ಯವನ್ನು ನುಡಿಬೇಕು.
ಅವ್ರು ರಾಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಬಂದು ಒಪ್ಕೋಬೇಕು, ಅವ್ರು ಹೇಳ್ಬೇಕು ಇದಾರೋ ಇಲ್ವೋ. ಯಾಕೆಂದರೆ ಇವತ್ತಿನ ಭಾರತೀಯ ರಾಜಕಾರಣ ಶುದ್ಧೀಕರಣ ಮಾಡಬೇಕಾಗಿದೆ. ಶುದ್ಧೀಕರಣ ಆಗಬೇಕು ಅಂದರೆ ಗೋಮೂತ್ರ ತಂದು ಹಾಕ್ಬಿಟ್ಟು ಸಗಣಿ ತಿಂದ್ರಲ್ಲ, ಶುದ್ಧ ಆಗಬೇಕಾದ್ದು ಮನಸ್ಸು. ಆಗ ಶುದ್ಧ ಮನಸ್ಸಿನ ಶುದ್ಧ ರಾಜಕಾರಣ ಬರಬೇಕು ಅಂತಂದರೆ ಇವರೆಲ್ಲ ಮುಖವಾಡ ಬಯಲಾಗಬೇಕು. ಈ ಒಂದು ಬಿ ಎಲ್ ಸಂತೋಷ್ ಅನ್ನುವ ಖಾದಿ ಅಡಪಂಚೆ ಮತ್ತು ಜುಬ್ಬ ಹಾಕುವ ಈ ವ್ಯಕ್ತಿ, ಹಣೆಯ ಮೇಲೆ ಬೊಟ್ಟಿಟ್ಕೊಂಡಂಥ ವ್ಯಕ್ತಿ ಬೇರೆಯವರಿಗೆ ನಾಮ ಹಾಕ್ತಿದ್ದಾರೆ. ಅವರು ಕೂಡ ಬಹಿರಂಗ ಆಗಬೇಕು, ಸತ್ಯ ಬಹಿರಂಗಗೊಳ್ಳಿ ಅಂತ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಬೆಂಬಲ ಕೊಡಿ. ಸ್ವತಂತ್ರ ಪತ್ರಿಕೋದ್ಯಮ ನಿಲ್ಲುವುದು ತಮ್ಮಂಥ ಸಾಮಾನ್ಯ ಜನರ ಬೆಂಬಲದ ಮೇಲೆ, ಯಾವುದೋ ರಾಜಕಾರಣಿಗಳ ಬೆಂಬಲದ ಮೇಲೆ ಅಲ್ಲ. ರಾಜಕಾರಣಿಗಳ ಪೂಸಿ ಹೊಡಿತಾ, ಬಟ್ಟಂಗಿತನ ಮಾಡ್ತಾ, ಕೋಮುವಾದವನ್ನು ಹೆಚ್ಚಿಸ್ತಾ, ಬೆಂಕಿ ಹೆಚ್ಚಿಸುವುದರ ಮೂಲಕ ಅಲ್ಲ. ನಿಮ್ಮೆಲ್ಲರ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.